11ನೇ ಮೇ ಸಾಹಿತ್ಯ ಸಮ್ಮೇಳ ಅಸಮಾನ ಭಾರತ ಸಮಾನತೆಗಾಗಿ ಸಂಘರ್ಷ ಅಂದು ಇಂದು 17, 18 ಮೇ 2025ರಂದು ಸತ್ಯ ಗಾರ್ಡನ್ ಸಿಂಧನೂರಿನಲ್ಲಿ ನಡೀತಕ್ಕಂಥ ಈ ಒಂದು ಸಾಹಿತ್ಯ ಸಮ್ಮೇಳನಕ್ಕೆ ನಮ್ಮನ್ನು ಆಹ್ವಾನಿಸಲು ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ಈ ಒಂದು ಸಾಹಿತ್ಯ ಸಮ್ಮೇಳನದ ಶೀರ್ಷಿಕೆ ಅಡಿಯಲ್ಲಿ ಇರ್ತಕ್ಕಂಥ ಅಸಮಾನ ಭಾರತ ಸಮಾನತೆಗಾಗಿ ಸಂಘರ್ಷ ಈ ಒಂದು ಟೈಟಲ್ ಇರುವ ಹಾಗೆ ಎಲ್ಲ ರಂಗದಲ್ಲಿ ಕೂಡ ಸಮಾನತೆಯನ್ನು ಕಾಣಬೇಕಾದರೆ ಅಸಮಾನತೆಯನ್ನು ನಾವು ದಾಟಿ ಹೋಗಬೇಕಾಗುತ್ತೆ. ಉದಾಹರಣೆ, ಅಸಮಾನತೆ ಅನ್ನೋದು ಜಾತಿ ವಿಷಯದಲ್ಲಿರ್ಬೋದು, ಆರ್ಥಿಕ ರಂಗದಲ್ಲಿರ್ಬೋದು, ರಾಜಕೀಯ ರಂಗದಲ್ಲಿರ್ಬೋದು, ಹಲವಾರು ವಿಷಯಗಳಲ್ಲಿ ನಾವು ಅಸಮಾನತೆಯನ್ನು ಅನುಭವಿಸ್ತಾ ಇದ್ದೀವಿ. ಇಂಥ ಒಂದು ಗಂಭೀರವಾದ ವಿಷಯವನ್ನು ಇಟ್ಟುಕೊಂಡು ನುರಿತ ಅನುಭವಿಗಳ ಜೊತೆ ಸೇರಿ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನು 2 ದಿನಗಳ ಕಾಲ ಬೇರೆ ಬೇರೆ ವೇದಿಕೆಗಳ ಮುಖಂಡರನ್ನಾಗಿ ಮಾಡಿ ಅವರ ಜೊತೆಗೂಡಿ ಅವರಿಂದ ವಿಷಯಗಳನ್ನು ಪ್ರಸ್ತಾವನೆ ಮಾಡಿ ಎಲ್ಲರ ಒಂದು ವಿಚಾರಕ್ಕೆ ಬಿಡ್ತಕ್ಕಂಥ ವಿಷಯದಲ್ಲಿ ಇಂದು ನಮ್ಮ ವಕೀಲರ ಸಂಘಕ್ಕೆ ಬಂದು ನಮಗೆ ಆಹ್ವಾನ ಕೊಟ್ಟಿರ್ತಕ್ಕಂತಹ ಎಲ್ಲ ಹಿರಿಯರಿಗೂ ವಂದಿಸುತ್ತಾ, ನಾವು ಯಾರು ನಮ್ಮ ರೀತಿಯ ಯೋಚನೆಗಳನ್ನು ಮಾಡ್ತಾರೆ ಅಂಥ ವಕೀಲರುಗಳು ಈ ಒಂದು ಸಮ್ಮೇಳನದಲ್ಲಿ ಸಂಪೂರ್ಣವಾಗಿ 2 ದಿನಗಳ ಕಾಲ ಭಾಗವಹಿಸ್ತೀವಿ. ಅದೇ ರೀತಿಯಾಗಿ ನಮ್ಮ ವಕೀಲರ ಸಂಘದ ಕಡೆಯಿಂದ ಮತ್ತು ವಕೀಲರ ಸದಸ್ಯರುಗಳು ನಿಮ್ಮ ಜೊತೆ ಇರ್ತೀವಿ ನಾವು ಸದಾ ಅಂತ ಹೇಳುತ್ತಾ, ಇಲ್ಲಿವರೆಗೆ ಬಂದು ನಮ್ಮನ್ನು ಆಹ್ವಾನಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.